ಕಾಕ್ರೋಚ್ ಅನ್ನೋ ಬದಲು ಉತ್ತರ ಕುಮಾರ ಅಂತ ನಾನೇ ಹೆಸರಿಡೋಣ ಅಂತ ಅನ್ಕೊಂಡಿದೀನಿ. ಹೇಳೋದೊಂದು ಮಾಡೋದೊಂದು ತೋರಿಸ್ತೀನಿ ಬಿಗ್ ಬಾಸ್, ಆನೆ ನಡೆದಿದ್ದ ದಾರಿ ಯಾವಾಗ್ಲೂ ಕರೆಕ್ಟ್ ಆಗಿರಲ್ಲ ಅಂತ. Dhruvanth ಅವರ ಸಮಯ ಮುಗ್ದಿದೆ.
ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಅಬ್ಬರ ಈಗ ಶುರುವಾಗಿದೆ. ಕಳೆದ ವಾರ ಮೂರು ಜನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆದ್ರು. ಆದರೆ ಈ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಈಗಾಗಲೇ ವೈಲ್ಡ್ ಕಾರ್ಡ್ ಮೂಲಕ ಮೂರು ಜನರನ್ನ ಒಳಗಡೆ ಕಳಿಸಿದ್ದಾಗಿದೆ. ಬೆಳಗ್ಗೆ ಬಂದ ಪ್ರೋಮೋದಲ್ಲಿ ಮ್ಯೂಟೆಂಟ್ ರಘು ಎಷ್ಟರ ಮಟ್ಟಿಗೆ ತಮ್ಮ ಆರ್ಭಟವನ್ನ ತೋರಿಸಿದ್ರು ಅನ್ನೋದು ಕೂಡ ನಾವು ಗಮನಿಸಿದ್ವಿ. ಆದರೆ ಈಗ ರಿಷಾ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಎಂಟ್ರಿ ಕೊಡ್ತಿದ್ದಂಗೆನೆ ತಮ್ಮ ಆಟ ಯಾವ ರೀತಿಯಾಗಿ ಇರುತ್ತೆ ಅನ್ನೋ ಒಂದು ಸಣ್ಣ ಝಲಕನ್ನು ಕೂಡ ತೋರಿಸಿದ್ದಾರೆ ರಿಷಾ. ರಿಷಾ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆನೆ ಬಿಗ್ ಬಾಸ್ ಅಲ್ಲಿ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ರು. ಅಲ್ಲಿ ಕಂಟೆಸ್ಟೆಂಟ್ಗಳ ಪ್ರತಿಯೊಂದು ಭಾವ ಚಿತ್ರವನ್ನು ಕೂಡ ಇಡ್ಲಾಗಿತ್ತು. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ರಿಷಾ ತಮ್ಮ ಅಭಿಪ್ರಾಯಗಳನ್ನ ಹೇಳುವ ಮೂಲಕ ಆ ಕಂಟೆಸ್ಟೆಂಟ್ಗಳು ಇರುವಂಥ ಬಾಕ್ಸ್ ಅನ್ನ ಕೂಡ ಹೊಡೆದಾಕಿದ್ದಾರೆ. ಅದರಲ್ಲಿ ಪ್ರಮುಖವಾದ ಟಾರ್ಗೆಟ್ ಮಾಡಿರೋದು ಕಾಕ್ರೋಚ್ ಸುದಿನ. ಕಾಕ್ರೋಚ್ ತುಂಬಾ ಟಫ್ ಕಂಟೆಸ್ಟೆಂಟ್ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಉತ್ತರ ಕುಮಾರನ ರೀತಿಯಲ್ಲಿ ಕಾಕ್ರೋಚ್ ಆಡ್ತಾ ಇರೋದು ಸರಿ ಅನ್ನಿಸ್ತಿಲ್ಲ ಅಂತ ಅವರ ಭಾವಚಿತ್ರ ಇರುವಂತ ಬಾಕ್ಸ್ ಅನ್ನ ಸರಿಯಾಗಿ ಹೊಡೆದಾಕಿದ್ದಾರೆ. ನಿನ್ನೆ ಕೂಡ ಸುದೀಪ್ ಅವರ ಒಟ್ಟಿಗೆ ಕೂಡ ಅವರಿಗೆ ಉತ್ತರ ಕುಮಾರ ಹೆಸರನ್ನ ಇಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಉತ್ತರ ಕುಮಾರ ಹೆಸರನ್ನ ನಾಮಕರಣ ಮಾಡಕ್ಕೆ ರಿಷಾ ಸಿದ್ಧರಾಗಿದ್ದಾರೆ. ಇವರೊಟ್ಟಿಗೆ Dhruvanth ಸಮಯ ಮುಗಿದಿದೆ ಅಂತ Dhruvanth ಅವರು ಕೂಡ ಟಕ್ಕರ್ ಕೊಟ್ಟಿದ್ದಾರೆ. ಇನ್ನು ಕಪಟ ಮುಖವಾಡವನ್ನ ಹಾಕೊಂಡು ಸ್ಪಂದನ ಅವರು ಆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅವರ ಭಾವಚಿತ್ರ ಇರುವಂತ ಬಾಕ್ಸ್ ಅನ್ನು ಕೂಡ ಹೊಡೆದಾಕಿದ್ದಾರೆ. ಇನ್ನು ಪ್ರಮುಖವಾಗಿ ಕಾಕ್ರೋಚ್ ಸುಧಿಗೆ ಯಾವ ರೀತಿಯಾಗಿ ಟಕ್ಕರ್ ಕೊಟ್ಟರೋ Ashwini Gowda ರವರಿಗೂ ಅದೇ ರೀತಿಯ ಟಕ್ಕರನ್ನ ಕೊಟ್ಟಿದ್ದಾರೆ. ಹೇಳೋದೊಂದು ಮಾಡೋದೊಂದು, ಆನೆ ನಡೆದಿದ್ದಾರಿ ಯಾವತ್ತಿಗೂ ಕರೆಕ್ಟ್ ಆಗಿರಲ್ಲ, ಸರಿಯಾದ ರೀತಿಲಿ ಅವರಿಗೆ ತೋರಿಸ್ತೀನಿ ಅಂತ ಅವರ ಭಾವಚಿತ್ರ ಇರುವಂತ ಬಾಕ್ಸ್ ಅನ್ನು ಕೂಡ ರಿಷಾ ಹೊಡೆದಾಕಿದ್ದಾರೆ. ಒಂದ್ ಕಡೆ Cockroach Sudhi ತಮ್ಮ ಪಂಚಿಂಗ್ ಡೈಲಾಗ್ಗಳ ಮೂಲಕ ಗಮನ ಸೆಳೀತಾ ಇದ್ರು. ಆದ್ರೆ ಅವರಿಂದ ನಿರೀಕ್ಷಿತವಾದ ಒಂದಷ್ಟು ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಅನ್ನೋದು ಕೂಡ ಹೊರಗೆ ಜನಗಳ ಅಭಿಪ್ರಾಯ ಕೂಡ ಇದೆ. ಆ ಅಭಿಪ್ರಾಯದ ಮೂಲಕ ಇಲ್ಲಿ ಕಾಕ್ರೋಚ್ ಸುಧಿಗೆ ಎಷ್ಟರ ಮಟ್ಟಿಗೆ ಟಕ್ಕರ್ ಕೊಡ್ಬೋದು, ಹಾಗೆ ಆ ಪಂಚ್ ಡೈಲಾಗ್ಗಳಿಗೆ ಮತ್ತಷ್ಟು ಪಂಚ್ ಅನ್ನ ರಿಷಾ ಅವರು ಕೊಡ್ತಾರಾ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಹಾಗೆ Ashwini Gowda ರವರಿಗೂ ಕೂಡ ಯಾವ ರೀತಿಯಾಗಿ ಟಕ್ಕರನ್ನ ಕೊಡ್ತಾರೆ ಎಂಬುದನ್ನು ಕೂಡ ರಿಷಾಯಿಂದ ನಿರೀಕ್ಷೆ ಮಾಡಲಾಗ್ತಾ ಇದೆ. ಈಗಾಗಲೇ ಮ್ಯೂಟೆಂಟ್ ರಘು ಒಳಗಡೆ ಹೋಗಿ ಪ್ರತಿಯೊಬ್ಬರು ಕೂಡ ಅಲಾರಂ ರೀತಿಯಾಗಿ ಎಬ್ಬರಿಸಿ ಅವರ ಮೈ ಮೇಲೆ ನೀರು ಸುರಿದಿದ್ದಾಯ್ತು. ಏಕವಚನದಲ್ಲಿ ಒಂದಷ್ಟು ಜಗಳ ಕೂಡ ಆಗಿದೆ. ಇನ್ನು ರಿಷಾ ಎಂಟ್ರಿ ಮನೆಯಲ್ಲಿ ಯಾವ ರೀತಿಯಾಗಿ ಒಂದು ಫೈರ್ ಸ್ಟಾರ್ಟ್ ಆಗುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗತ್ತೆ.